news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಬೈಚಾಪುರ ಜ್ಞಾನ ಜ್ಯೋತಿ ಪಬ್ಲಿಕ್ ಸ್ಕೂಲ್ನಲ್ಲಿ ಚಿತ್ರೀಕರಣದ ಬ್ರೇಕಿಂಗ್ ನ್ಯೂಸ್. ಪರಿಸರವೇ ದೇವರು ಎಂಬ ಕಿರುಚಿತ್ರ ಚಿತ್ರೀಕರಣ ಭರದಿಂದ ಸಾಗುತ್ತಿರುವ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಬೈಚಾಪುರದ ಬೂದಿಗೆರೆ ರಸ್ತೆಯ ಜ್ಞಾನಜ್ಯೋತಿ ಪಬ್ಲಿಕ್ ಸ್ಕೂಲಿನಲ್ಲಿ ಪರಿಸರ ಜಾಗೃತಿ ಮೂಡಿಸುವ ಪರಿಸರವೇ ದೇವರು ಎಂಬ ಕಿರುಚಿತ್ರವನ್ನ ಬೆಂಗಳೂರು ನೇಚರ್ ಕ್ರಿಯೇಷನ್ ಇವರ ವತಿಯಿಂದ ಪರಿಸರವೇ ದೇವರು ಎಂಬ ಕಿರುಚಿತ್ರವನ್ನ ಎಲಿಯೂರು ಪಿಳ್ಳೇಗೌಡರವರು ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನದೊಂದಿಗೆ ಅದ್ಧೂರಿಯಾಗಿ ಚಿತ್ರೀಕರಣ ಭರದಿಂದ ಸಾಗುತ್ತಿದೆ. ಈ ಪರಿಸರವೇ ದೇವರು ಎಂಬ ಕಿರುಚಿತ್ರ ಚಿತ್ರೀಕರಣವನ್ನ ನೇಚರ್ ಕ್ರಿಯೇಷನ್ ಸಂಸ್ಥಾಪಕರಾದ ಹರೀಶ್ ಅವರು ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನದೊಂದಿಗೆ ಎಲಿಯೂರು ಪಿಳ್ಳೇಗೌಡರವರು ಅದ್ಭುತ ಕೈಚಳಕದ ನಿರ್ದೇಶನ. ಕನ್ನಡ ಅಪ್ಪಟ ಪ್ರೇಮಿ ಹಾಗೂ ರಾಷ್ಟ್ರಮಟ್ಟದ ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ದೇವನಹಳ್ಳಿ ಪಟ್ಟಣದ ನಿವೃತ್ತಿ ಶಿಕ್ಷಕರಾದ ಬಿಟ್ಟಸಂದ್ರ ಗುರುಸಿದ್ದಯ್ಯರವರು ಕ್ಯಾಮೆರಾ ಆನ್ ಮಾಡುವ ಮೂಲಕ ಚಿತ್ರೀಕರಣಕ್ಕೆ ಚಾಲನೆಯನ್ನ ನೀಡಿದರು. ಈ ಕಲಿಯುಗದ ಹಾಗೂ ಕಂಪ್ಯೂಟರ್ ಯುಗದ ಈ ಕಾಲದಲ್ಲಿ ಪರಿಸರವನ್ನ ರಸ್ತೆ ಅಭಿವೃದ್ಧಿ, ಮನೆಗಳ ನಿರ್ಮಾಣಕ್ಕೆ, ನಾಲೆಗಳ ದುರಸ್ತಿಗಳಿಗೆ ಇನ್ನೂ ಅನೇಕ ಕಾರಣಗಳಿಂದ ಪರಿಸರ ನಾಶ ಆಗುತ್ತಿದೆ. ಇದೇ ರೀತಿ ಪರಿಸರ ಹಾನಿಗೊಳಗಾಗುತ್ತಿದ್ದರೆ ಮುಂದಿನ ದಿನಗಳಲ್ಲಿ ಕಲಿಯುಗದಲ್ಲಿ ಜೀವಿಗಳು, ಪ್ರಾಣಿಗಳು, ಪಕ್ಷಿಗಳು, ಮನುಕುಲ ಬದುಕಿ ಜೀವಿಸಲು ಹೆಚ್ಚಿನ ತೊಂದರೆ ಅನುಭವಿಸಬೇಕಾಗುತ್ತದೆ. ಮನುಷ್ಯರಾದ ನಾವು ಪರಿಸರವನ್ನ ಉಳಿಸಿ ಬೆಳೆಸಬೇಕು. ಪರಿಸರ ಇಲ್ಲದೆ ನಾವು ಹಾಗೂ ನವಕೋಟಿ ಜೀವರಾಶಿಗಳು ಜೀವಿಸಲು ಅಸಾಧ್ಯ. ಯುವಕರು ಹೆಚ್ಚಿನ ಜವಾಬ್ದಾರಿ, ಕಾಳಜಿಯನ್ನ ವಹಿಸಿ ಮರ ಗಿಡಗಳನ್ನ ನೆಡುವುದು, ಜಲ ಸಂಪನ್ಮೂಲ ಸಂರಕ್ಷಣೆ ಮಾಡುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರುತ್ತದೆ. ಪರಿಸರವೇ ದೇವರು ಎಂಬ ಧ್ಯೇಯವಾಕ್ಯದ ಸಾರಾಂಶವನ್ನ ಕಿರುಚಿತ್ರಕ್ಕೆ ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನದೊಂದಿಗೆ ಎಲಿಯೂರು ಪಿಳ್ಳೇಗೌಡರವರು ಎಳೆ ಎಳೆಯಾಗಿ ಬಿಡಿಸಿ ಚಿತ್ರೀಕರಣವನ್ನ ಮಾಡುತ್ತಿದ್ದಾರೆ. ಈ ಚಿತ್ರದ ಚಿತ್ರೀಕರಣ ಅದ್ಭುತವಾಗಿ ಮೂಡಿಬರುತ್ತಿದೆ. ಜ್ಞಾನಜ್ಯೋತಿ ಪಬ್ಲಿಕ್ ಸ್ಕೂಲ್ ಸಂಸ್ಥಾಪಕರಾದ ಪಿ ಸುರೇಶ್, ವಿಜಯ ಖಡ್ಗ ಪತ್ರಿಕೆ ಸಂಸ್ಥಾಪಕರಾದ ಎಂಆರ್ ನಾಗರಾಜ್ ರವರು, news karnataka ಒಂದು ಸಂಸ್ಥಾಪಕರಾದ ಎ ಸೀತಾರಾಮ್ ರವರು ಮತ್ತು ರುಚಿತ್ ಕುಮಾರ್, ಶಾಲಾ ಮಕ್ಕಳ ಪೋಷಕರು, ಚಿತ್ರತಂಡದವರಿಂದ ಬೈಚಾಪುರದಲ್ಲಿ ಚಿತ್ರೀಕರಣಕ್ಕೆ ಪರಿಸರ ಮತ್ತು ಅದರ ಮಹತ್ವದ ಜಾಗೃತಿ ಕುರಿತಾದ ಮಕ್ಕಳ ಕಿರುಚಿತ್ರ ಪರಿಸರವೇ ದೇವರು ಎಂಬ ಚಿತ್ರವು ಯಶಸ್ವಿಯಾಗಿ ಮೂಡಿಬರಲು ಎಂದು ಶುಭ ಹಾರೈಸಿದರು. ಪರಿಸರವೇ ದೇವರು ಕಿರುಚಿತ್ರಕ್ಕೆ ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನದೊಂದಿಗೆ ಎಲಿಯೂರು ಪಿಳ್ಳೇಗೌಡರವರು ಸ್ವಾಗತವನ್ನ ಕೋರಿದರು.
ತಂದೆ ತಾಯಿಗಳ ಪಾತ್ರ ಬಹಳಷ್ಟು ಮುಖ್ಯವಾಗಿರ್ತದೆ. ಈ ಒಂದು ಆ, ಕಿರುಚಿತ್ರದಲ್ಲಿ ಪಾತ್ರ ಮಾಡುವಂತ ಎಲ್ಲ ತಂದೆ ತಾಯಿಗಳು ಆಗಮಿಸಿದ್ದಾರೆ. ಇವ್ರಿಗೂ ನಾನು ಆ, ಹೃತ್ಪೂರ್ವಕವಾದಂತ ಸ್ವಾಗತವನ್ನು ಕೋರ್ತಾ, ಈ ಒಂದು ಕಿರುಚಿತ್ರದ ಬಗ್ಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಕಿರುಚಿತ್ರ ಆ, ನೋಡ್ಬೇಕು ಅಂದ್ರೆ ಕ್ಯಾಮ್ರಾ ಕಣ್ಣು ಬಹಳ ಮುಖ್ಯ. ಕ್ಯಾಮ್ರಾ ಕಣ್ಣು ನೋಡ್ಬೇಕು ಅಂದ್ರೆ ಕ್ಯಾಮ್ರಾಮನ್ ಅವರ ಪಾತ್ರ ಬಹಳ ಮುಖ್ಯ ಆಗಿರ್ತದೆ. ನಿಮ್ಮ ಅಭಿನಯವನ್ನ ಸೆರೆ ಹಿಡಿಯುವಂತ ಈ ಎರಡು ಕಣ್ಣುಗಳು ಕ್ಯಾಮ್ರಾಮನ್ ಅವ್ರದ್ದಾಗಿರ್ತದೆ. ಆ ಎರಡು ಕಣ್ಣುಗಳಿಗೆ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಪರಿಸರವೇ ದೇವರು ಕಿರುಚಿತ್ರಕ್ಕೆ ಚಿತ್ರೀಕರಣದ ಮುಹೂರ್ತಕ್ಕೆ ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ದೇವನಹಳ್ಳಿ ಪಟ್ಟಣದ ನಿವೃತ್ತಿ ಶಿಕ್ಷಕರಾದ ಬೆಟ್ಟಸಂದ್ರ ಗುರುಸಿದ್ದಯ್ಯರವರು ಕ್ಯಾಮೆರಾ ಆನ್ ಮಾಡಿ ನಂತರ ಮಾತನಾಡಿದರು.
ನನ್ನ ಊರು ಬಿಟ್ಟಸಂದ್ರ. ನನ್ನ ಹೆಸರು ಬಿಟ್ಟಸಂದ್ರ ಗುರುಸಿದ್ದಯ್ಯ ಅಂತ ಹೇಳಿ. ನಾನು ಓದಿರೋದು ಹತ್ತನೇ ತರಗತಿ. ಶಾಲೆಗೆ ಹೋಗಿದ್ದು ಕಡಿಮೆ. ಆದರೆ ಪರಿಸರದಲ್ಲಿ ನಾವೇನು ಕಲಿತೀವಿ ಅದು ನಿಜವಾದ ಶಿಕ್ಷಣ. ಶಾಲೆಯಲ್ಲಿ ಕಲಿಸೋಂಥ ನಮ್ಮ ಮಾರ್ಗದರ್ಶಕ ಗುರುಗಳಿರ್ಬೋದು, ತಂದೆ ತಾಯಿ ಇರ್ಬೋದು, ಅದನ್ನು ತಗೊಂಡು ನಾವು ಪರಿಸರದಲ್ಲಿ ದಿನನಿತ್ಯ ನೋಡೋಂಥ ಘಟನೆಗಳಿರ್ಬೋದು, ಚರಿತ್ರೆ ಇರ್ಬೋದು, ಇತಿಹಾಸ ಇರ್ಬೋದು, ಏನೆಲ್ಲ ನಡೀತದೆ ಅದರಲ್ಲಿ ಒಳ್ಳೆಯದನ್ನು ನಾವು ತಗೊಬೇಕು, ನೋಡ್ತಾ ಇರಬೇಕು, ಪ್ರತಿಯೊಂದನ್ನು ನೋಡಬೇಕು. ಅದರಲ್ಲಿ ಸರಿ ಯಾವುದಿದೆ ಅದನ್ನು ತಗೊಂಡು ನಾವು ಮುಂದೆ ಹೋದಾಗ ಒಳ್ಳೆ ವ್ಯಕ್ತಿಯಾಗಿ ಬೆಳಿತೀವಿ. ನಾವು ಇನ್ನೊಬ್ಬರಿಗೋಸ್ಕರ ಅಲ್ಲ, ನಮ್ಮ ಕೆಲಸನ ನಾವು ಸರಿಯಾಗಿ ಮಾಡಿದ್ರೆ ಅದು ಅವರೇ ಗುರುತಿಸ್ತಾರೆ. ಜನ ನೋಡ್ತಾ ಇರ್ತಾರೆ ನಮ್ಮನ್ನು ಪ್ರತಿನಿತ್ಯ. ನಾನು ಭಾಷಣಕಾರನಲ್ಲ, ನಾನು ಆದಷ್ಟು ಕೆಲಸ ಮಾಡೋ ವ್ಯಕ್ತಿ. ಎಲ್ಲರಿಗೂ ಧನ್ಯವಾದಗಳು.
ಪರಿಸರವೇ ದೇವರು ಕಿರುಚಿತ್ರಕ್ಕೆ ಚಿತ್ರೀಕರಣದ ಮುಹೂರ್ತಕ್ಕೆ ಜ್ಞಾನಜ್ಯೋತಿ ಪಬ್ಲಿಕ್ ಸ್ಕೂಲ್ ಸಂಸ್ಥಾಪಕರಾದ ಪಿ ಸುರೇಶ್ ಅವರು ಮಾತನಾಡಿದರು.
ಶಾರ್ಟ್ ಮೂವೀಸ್, ದೊಡ್ಡ ಮೂವಿಗಳಾದಂಥ ಒಂದೆರಡು ಮೂವಿಗಳು ಇನ್ನೇನು ತೆರೆ ಕಾಣಲಿದೆ. ಒಂದು ಸರ್ಕಾರಿ ಶಾಲೆ ಅಂತ ಮಾಡಿದರು. ಅದಾದಮೇಲೆ ಇನ್ನೊಂದು ಚಿತ್ರ ನೀಲಿ ಅಂತ ಎಲ್ಲ ಶೂಟಿಂಗ್ ಎಲ್ಲ ಮುಗಿಸಿದ್ದಾರೆ. ಆ ದೇವರು ಅವ್ರಿಗೆ ಇನ್ನೂ ಒಳ್ಳೆ ಯಶಸ್ಸು, ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ. ನಮ್ಮಂಥ ನಾ ಹಳ್ಳಿ ಮಕ್ಕಳಿಗೆ ಮತ್ತೆ ಪಟ್ಟಣದ ಮಕ್ಕಳಿಗೆ ಒಳ್ಳೆ ಕಲಾವಿದರ ಕಲಾವಿದರಿಗೆ ಒಂದು ಅವಕಾಶಗಳು ದೊರಕಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೇನೆ.
ಪರಿಸರವೇ ದೇವರು ಕಿರುಚಿತ್ರಕ್ಕೆ ಚಿತ್ರೀಕರಣದ ಮುಹೂರ್ತಕ್ಕೆ ನೇಚರ್ ಕ್ರಿಯೇಷನ್ ತಂಡ ರುಚಿತ್ ಕುಮಾರ್ ಅವರು ಮಾತನಾಡಿದರು.
ಇದ್ದೀನಿ. ನಮ್ದು ಪ್ರಾಪರ್ ಶಿವಮೊಗ್ಗ. ಸೊ ನಾನು ಇಲ್ಲಿ ಬಂದು ಆಮೇಲೆ ನೇಚರ್ ಕ್ರಿಯೇಷನ್ಸ್ ಮೂಲಕ ನಮ್ಮ ಮತ್ತೆ ಹರೀಶ್ ಸರ್ ಬಾಂಧವ್ಯ ಬೆಳೀತು. ಅದೇ ರೀತಿಯಾಗಿ ಈಗ ಸರ್ ಬಾಂಧವ್ಯನೂ ಸಹ ಬೆಳೀತಾ ಇದೆ. ಮಕ್ಕಳ ಬಗ್ಗೆ ಏನ್ ಹೇಳ್ಬೇಕು ಅಂತ ಅಂದ್ರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋ ಮಾತು ಯಾವಾಗಿಂದನೂ ಸಹ ಇದೆ. ಸೊ ಈಗ ನಾವು ಮಕ್ಕಳಿಗೆ ನಮ್ಮ ಪರಿಸರದ ಬಗ್ಗೆ ಯಾವ ರೀತಿ ನಾವು ಜಾಗೃತಿ ಮೂಡಿಸ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇದೆ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ. ಡೆವಲಪ್ಮೆಂಟ್ ಎಷ್ಟು ಒಳ್ಳೇದೋ ಅಷ್ಟೇ ಸಹ ಕೆಟ್ಟದು. ಡೆವಲಪ್ಮೆಂಟ್ ಒಳ್ಳೆ ತರದಲ್ಲಾದ್ರೆ ಒಳ್ಳೇದಾಗುತ್ತೆ. ಯಾಕೆ ಅಂತಂದ್ರೆ ಈಗ ಒಂದು ಪರಿಸರವನ್ನ ನಾಶ ಮಾಡಿ ಅದರಿಂದ ಡೆವಲಪ್ಮೆಂಟ್ ಮಾಡೋದ್ರಿಂದ ಏನು ಯೂಸ್ ಇಲ್ಲ. ಸೊ ಮಕ್ಕಳಿಗೆ ನಾವಲ್ಲಿ ಜಾಗೃತಿ ಮೂಡಿಸ್ಬೇಕು. ಈಗ ಅವಶ್ಯಕತೆ ನಮ್ಮ ನಾಟಕದಲ್ಲೂ ನಮ್ಮ ಕಿರುಚಿತ್ರದಲ್ಲೂ ಸಹ ಅದಕ್ಕೆ ಸಂದ್ ಏನು ಬೇಕಾದಂತಹ ಡೈಲಾಗ್ಸ್ ಗಳನ್ನ ಬರೆದಿದ್ದಾರೆ ಸರ್ ಸಹ. ಸೊ ಈ ಕಿರುಚಿತ್ರ ಈ ಈಗಿನ ಮಕ್ಕಳಿಗೆ ಮುಂದೆ ಯಾವ ರೀತಿಯಾಗಿ ನಾವು ನಮ್ಮ ಪರಿಸರವನ್ನ ಸಮತೋಲನವಾಗಿ ಇಟ್ಕೊಳ್ಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ಆಗುತ್ತೆ ಅಂತ ಹೇಳಕ್ ಇಷ್ಟ.
ಶಾಂತಿಃ.
ಓ, ತಟ್ಟೆನೇ ಬಂದ್ಬಿಡ್ತು.
ಪ್ರೊಡ್ಯೂಸರ್ ಆಗ್ಬೇಕು.
ಮೇಡಮ್, ಹರೀಶ್ ಅವ್ರ ಹತ್ರ ಕೊಡಿ, ಐನೂರು ರೂಪಾಯಿ ನೋಟ್ ತಂದ್ಕೊಡಿ.
ಹ್ಮ್
ಗುಡ್ ಮಾರ್ನಿಂಗ್ ಮಕ್ಕಳ. ಇವತ್ತು ನಾವು
ಸರ್, ನೀವೆಲ್ಲ ಓಕೆ ಓಕೆ ಮೇಡಮ್ ಅಂತೇಳಿ ನೀವೆಲ್ಲ ಜೋರಾಗಿ ಹೇಳ್ಬೇಕು. ಹ್ಮ್ ಆಮೇಲೆ
ಓಕೆನಾ?
Hello, okay sir, Hari sir, ಇನ್ನೊಂದು ನಂಬರ್ ಇದೆ, ಸ್ವಲ್ಪ ಜೋರಾಗಿ ಮಾತಾಡಿ. ಆಕ್ಷನ್.
ಗುಡ್ ಮಾರ್ನಿಂಗ್ ಮಕ್ಕಳ. Very good morning. ಇವತ್ತು ನಾವು ಪರಿಸರದ ಬಗ್ಗೆ ತಿಳ್ಕೊಳ್ಳೋಣ. ಪರಿಸರ ಅಂದ್ರೆ ಏನು, ಪರಿಸರದಲ್ಲಿ ಏನೇನಿರುತ್ತೆ, ಪರಿಸರ ನಮ್ ಜೀವನಕ್ಕೆ ಎಷ್ಟು ಮುಖ್ಯ ಅಂತ ಇವತ್ ನಾವು ತಿಳ್ಕೊಳ್ಳೋಣ.
Cut.
Karnataka live super ಆಗ್ತದೆ. ಹೋಗೋಣ.
Right sir. Okay, position.
ಅಲ್ಲಿ ಯಾವುದೋ ಆ ಪೇಪರ್ ಇದೆಯಲ್ಲ, ಅದನ್ನ ಕಿತ್ತೋಗಿರೋದು, ಅದನ್ನ ತೆಗೆದು
ಬೇಡ ಅಂತಾರೆ. ಕ್ಯಾಮ್ರಾ
ರೋಲಿಂಗ್.
ಆಕ್ಷನ್.
ಮಕ್ಕಳ, ನಾವಿವತ್ತು ಪರಿಸರದ ಬಗ್ಗೆ ತಿಳ್ಕೊಳ್ಳೋಣ. ಪರಿಸರ ಅಂದ್ರೆ ಏನು, ಪರಿಸರದಲ್ಲಿ ಏನೇನಿರುತ್ತೆ, ಅಂಡ್ ಪರಿಸರ ನಮ್ ಜೀವನಕ್ಕೆ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ.
ಕಟ್.
ಪರಿಸರವೇ ದೇವರು ಎಂಬ ಕನ್ನಡ ಕಿರುಚಿತ್ರ ಯಶಸ್ವಿಯಾಗಿ ಮೂಡಿಬರಲಿ ಎಂದು news karnataka ಒಂದು ತಂಡದಿಂದ ಶುಭಾಶಯಗಳನ್ನ ಕೋರಿ ಶುಭ ಹಾರೈಸುತ್ತಿದ್ದೇವೆ. news karnataka ಒಂದು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಎಸ್ ಸುನೀಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.